ನಮಸ್ತೆ ಫ್ರೆಂಡ್ಸ್, ಸೋನಾ ಅಡುಗೆಗೆ ಸ್ವಾಗತ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಕೊಬ್ಬರಿ ಮಿಠಾಯಿ. ಚಿಕ್ಕ ವಯಸ್ಸಲ್ಲೆಲ್ಲ ಪೆಟ್ಟಿ ಅಂಗಡಿಯಲ್ಲಿ ಬಾಟಲಲ್ಲಿ ಹಾಕಿರ್ತೀವಿ. ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನಂದರೆ, ಒಂದು ಕಪ್ಪಲ್ಲಿ ತುರಿದಿರೋ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಸಕ್ಕರೆ ಅರ್ಧ ಕಪ್, 2 ಟೀ ಸ್ಪೂನ್ ತುಪ್ಪ, ಮತ್ತು 3 ಏಲಕ್ಕಿನ ಸಿಪ್ಪೆ ತೆಗೆದು ಕುಟ್ಟಿ ಪುಡಿ ಮಾಡಿದ್ದೀನಿ, ಮತ್ತು ಪಂಪ್ಕಿನ್ ಸೀಡ್ಸ್, ಮತ್ತು 3 ಟೇಬಲ್ ಸ್ಪೂನ್ ಹಾಲು. ನೀವು ಪಂಪ್ಕಿನ್ ಸೀಡ್ಸ್ ಬದಲು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ತೊಗೋಬೋದು. ಮೊದಲಿಗೆ ಒಂದು ಪ್ಲೇಟ್ಗೆ ತುಪ್ಪ ಹಚ್ತೀನಿ. ನಿಮ್ಮ ಮನೇಲಿ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಯೂಸ್ ಮಾಡ್ಬೋದು. ಈಗ ಒಂದು ಪಾತ್ರೆ ತೊಗೊಂಡು 1 ಟೇಬಲ್ ಸ್ಪೂನ್ ತುಪ್ಪ ಮತ್ತು ಹಾಫ್ ಕಪ್ ಸಕ್ಕರೆ ಮತ್ತು 3 ಟೇಬಲ್ ಸ್ಪೂನ್ ಮಿಲ್ಕ್. ಮಿಲ್ಕ್ ಹಾಕೋದಿದ್ರೆ ಹಾಕ್ಬೋದು, ಯಾಕಂದರೆ ಮಿಲ್ಕ್ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಸಾಫ್ಟ್ನೆಸ್ ಇರುತ್ತೆ. ಸಕ್ಕರೆ ಕರ್ಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಕುಟ್ ಪುಡಿ ಮಾಡಿರ್ತೀವಲ್ಲ, ಏಲಕ್ಕಿ ಪುಡಿನ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ನೊರೆ ಬಂದಾಗ ಪಾಕ ಪರ್ಫೆಕ್ಟ್ ಆಗಿದೆ ಅಂತ. ಆಮೇಲೆ 1 ಕಪ್ ಕೊಬ್ಬರಿ ತುರಿದಿರೋದನ್ನ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಟ್ಟಿ ಆಗೋ ಥರ ಆದಮೇಲೆ ತೆಗಿಯೋಣ. ಏಲಕ್ಕಿ ಯಾಕೆ ಹಾಕ್ತೀವಿ ಅಂದರೆ ಏಲಕ್ಕಿ ಘಮ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದ್ರಿಂದ ನಾವು ಕುಟ್ಟಿ ಪುಡಿ ಮಾಡಿ ಹಾಕೋದು. ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಯಾಕಂದರೆ ತಳ ಇಟ್ಕೋಬಾರ್ದು ಅಂತ. ಇವಾಗ ಗಟ್ಟಿ ಆಗಿದೆ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಇವಾಗ ನಾವು ತುಪ್ಪ ಹಚ್ಚಿರೋ ಪ್ಲೇಟಿಗೆ ಹಾಕೊಳ್ಳೋಣ. ದಪ್ಪ ಕೂಡ ಸ್ಪ್ರೆಡ್ ಮಾಡ್ಕೋಬೋದು, ಇಲ್ಲಾಂದರೆ ತೆಳ್ಳ ಕೂಡ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಬಂದಿರೋ ಡ್ರೈ ಫ್ರೂಟ್ಸ್ ಹಾಕೋಬೋದು, ಬಾದಾಮ್, ಪಿಸ್ತಾ, ಗೋಡಂಬಿ. ನಾನಿಲ್ಲಿ ಪಂಪ್ಕಿನ್ ಸೀಡ್ಸ್ ಹಾಕೋತಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದರೂ ನಡೆಯುತ್ತೆ.
ಈಗ ನಾನು ಈಗಲೇ ಸ್ವಲ್ಪ ಕಟ್ ಮಾಡೋ ಥರ ಮೇಲ್ಮೇಲೆ ಕಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಗಟ್ಟಿ ಆದಮೇಲೆ ಈಸಿಯಾಗಿ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಮತ್ತು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಹೆಲ್ತಿ ಕೂಡ ಇದು. ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿ ಕೊಟ್ಟು ಕಳಿಸ್ಬೋದು ಸ್ಕೂಲ್ಗೆಲ್ಲ. ಹೀಗೆ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.